ಬೆಂಗಳೂರಿನ ಶಿಸೈಡೋದ ನವೀಕೃತ ವೈಟಲ್ ಪರ್ಫೆಕ್ಷನ್ ಲೈನ್ ಮತ್ತು ಶಿಸೈಡೋದ ಅಧಿಕೃತ ವೆಬ್ಸೈಟ್ ಮಾಲ್ ಆಫ್ ಏಷ್ಯಾ ಅನಾವರಣಗೊಳಿಸಿದ ತಮನ್ನಾ ಭಾಟಿಯಾ. ಜಾಗತಿಕವಾಗಿ ಸುಪ್ರಸಿದ್ಧವಾದ ಜಪಾನ್ನ ಪ್ರತಿಷ್ಠಿತ ಬ್ರಾ÷್ಯಂಡ್ ಶಿಸೈಡೋದ ಗೌರವಾನ್ವಿತ ಭಾರತೀಯ ವಿತರಕ ಸಂಸ್ಥೆಯಾದ ಬಕ್ಕಾರೋಸ್ ಬೆಂಗಳೂರಿನ ಮಾಲ್ ಆಫ್ ಏಷ್ಯಾದಲ್ಲಿರುವ ತನ್ನ ಬೂಟಿಕ್ನಲ್ಲಿ ತನ್ನ ಹೊಸದಾಗಿ ಸುಧಾರಿತಗೊಂಡ ವೈಟಲ್ ಪರ್ಫೆಕ್ಷನ್ ತ್ವಚೆಯ ಆರೈಕೆ ಶ್ರೇಣಿಯ ಭರ್ಜರಿ ಅನಾವರಣವನ್ನು ಘೋಷಿಸಿತು. ಈ ಕಾರ್ಯಕ್ರಮವು ಭಾರತದಲ್ಲಿ ಶಿಸೈಡೋದ ಪಯಣದಲ್ಲಿ ಮಹತ್ತರವಾದ ಮೈಲಿಗಲ್ಲಾಗಿದ್ದು, ಭಾರತೀಯ ಪ್ರೇಕ್ಷಕರಿಗೆ ಅದ್ವಿತೀಯವಾದ ಸೌಂದರ್ಯ ಶಾಪಿಂಗ್ ಅನುಭವದ ಭರವಸೆ ನೀಡುತ್ತದೆ. ಭಾರತದ ಚುರುಕಾದ ಹಾಗೂ ವೈವಿಧ್ಯಮಯ ಮಾರುಕಟ್ಟೆಗೆ ಶಿಸೈಡೋದ ವಿಶ್ವದರ್ಜೆ ಸೌಂದರ್ಯ ಉತ್ಪನ್ನಗಳನ್ನು ಪರಿಚಯಿಸುತ್ತಿರುವುದಕ್ಕೆ ನಮಗೆ ಅತ್ಯಂತ ಉತ್ಸಾಹವಾಗುತ್ತದೆ. ನಮ್ಮ ಬ್ರಾ÷್ಯಂಡ್ 150ಕ್ಕಿಂತ ಹೆಚ್ಚಿನ ವರ್ಷಗಳು ಸಮೃದ್ಧ ಪರಂಪರೆ ಹೊಂದಿದ್ದು, ಭಾರತೀಯ ಗ್ರಾಹಕರಿಗೆ ನಮ್ಮ ನೈಪುಣ್ಯತೆ ಹಾಗೂ ವಿನೂತನ ಉತ್ಪನ್ನಗಳನ್ನು ತರುತ್ತಿರುವುದಕ್ಕೆ ನಮಗೆ ಅತ್ಯಂತ ಸಂತೋಷವಾಗುತ್ತಿದೆ. ನಮ್ಮ ನವೀಕರಣಗೊಂಡ ವೈಟಲ್ ಪರ್ಫೆಕ್ಷನ್ ತ್ವಚೆಯ ಆರೈಕೆ ಶ್ರೇಣಿ ಹಾಗೂ ನಮ್ಮ ಹೊಸ ವೆಬ್ಸೈಟ್ shiseido.in the ಆರಂಭವು ಅದ್ವಿತೀಯವಾದ ಸೌಂದರ್ಯ ಶಾಪಿಂಗ್ ಒದಗಿಸಬೇಕೆನ್ನುವ ಮತ್ತು ಜನರು ತಮ್ಮ ವಿಶಿಷ್ಟ ಸೌಂದರ್ಯವನ್ನು ಆಲಿಂಗಿಸಿಕೊಳ್ಳುವುದಕ್ಕೆ ನೆರವಾಗಬೇಕೆನ್ನುವ ನಮ್ಮ ಬದ್ಧತೆಯನ್ನು ಸೂಚಿಸುತ್ತದೆ ಎಂದು ಹೇಳಿದರು. ಶಿಸೈಡೋ ಏಷ್ಯಾ ಪೆಸಿಫಿಕ್ ಪ್ರದೇಶದ ಫ್ರೇಗ್ರೆನ್ಸ್ ಮತ್ತು ಕಾಸ್ಮೆಟಿಕ್ಸ್ ವಿಭಾಗದ ಉಪಾಧ್ಯಕ್ಷ ಶ್ರೀ ನಿಕೋಲಸ್ ಬಡ್ಡಾನೆಟ್ ಹೇಳಿದರು.
I think it's important to have a balanced life. You need to have emotional balance, you need to have mental peace and joy in yourself, and also you need to have a good fitness regimen, eat and maintain a healthy lifestyle in general. And then, of course, skincare is something that helps us on the days where all of these things we've done and nothing else will work, because I feel like I came to a point in my life where I was doing everything right. Because I'm an actor, it was a part of my job to make sure I lived a balanced life. But I came to a point where even those things didn't help me and I needed to do skincare. And skincare ideally starts as early as your late 20s. So it's best that, and we all think that, nothing is going to happen, nothing is going to happen, but we're all only aging. Nobody's getting younger. So we all have to grow old. If that's the only way to go, then starting your skincare at a good time is recommended.